ನಿನ್ನೆ ಗದಗ್ನಲ್ಲಿ ಪಕ್ಕದ ಆವೇಶದ ಬಗ್ಗೆ ಈಗಾಗಲೇ ಅವರು ಅವರ ಅಭಿಪ್ರಾಯವನ್ನು ತಿಳಿಸಿದ್ದಾರೆ ನಾನು ಮಾಜಿ ಅಧ್ಯಕ್ಷ ನಮ್ಮ ಮಾಧ್ಯಮದಲ್ಲಿ ಸೋಷಿಯಲ್ ಮೀಡಿಯಾ ಬಂದಿದ್ದನ್ನು ನಾನು ಗಮನಿಸಿದೆ ಅವರ ಬಾಯಲ್ಲೇ ಕೆಲವು ಅನೇಕ ವಿಚಾರಗಳನ್ನು ಬಂದಿತ್ತು ಅದನ್ನ ಮುಖ್ಯಮಂತ್ರಿಗಳು ಉಲ್ಲೇಖ ಮಾಡಿದ್ದಾರೆ ಪ್ರಧಾನಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟ್ರಿಗೆ ನಾನು ಈಗಲೇ ನನ್ನ ಅಭಿಪ್ರಾಯ ಕೂಡ ನಾನು ಕಾಗದದಲ್ಲಿ ಬರೆದಿದ್ದೇನೆ ಅಂತ ಕೂಡ ತಿಳಿಸಿದ್ದಾರೆ ಎಲ್ಲ ದಾಖಲೆಗಳು ಎಲ್ಲೂ ಹೋಗ್ಲಿಕ್ ಸಾಧ್ಯ ಇಲ್ಲ ಅವರೇ ಬಿಡುಗಡೆ ಮಾಡ್ಲಿ ನಾವು ಅದನ್ನ ಉಲ್ಲೇಖ ಮಾಡಿ ಬಿಡುಗಡೆ ಮಾಡೋಕ್ಕಿಂತ ಮುಂಚಿದೋಗೆ ಅವರೇ ಬಿಡುಗಡೆ ಮಾಡ್ಲಿ ಒಬ್ಬ ರಾಜಕೀಯ ಒತ್ತಡದ ಮೇಲೆ ಅವ್ರು ಯೂಟರ್ನ್ ಮಾಡಿದ್ದಾರೆ ಅಷ್ಟು ಬಿಟ್ರೆ ಏನು ಕಾಣ್ತಾ ಇಲ್ಲ ಈಗ ನಮ್ಗೆ ನಮ್ ಕಣ್ಣೆದುಗಡೆ ಎಲ್ಲ ಇರ್ಬೇಕಾರೆ ನಮ್ ಕಣ್ಣೆದುರ್ಗಡೆ ಇದೆ ಅವ್ರ ಗೊತ್ತಿದೆ ಸಿಬಿಐಗೆ ನಾವ್ ಹ್ಯಾಂಡ್ ಓವರ್ ಮಾಡಲ್ಲ ಅಂತ ಅವ್ರ ಗೊತ್ತಿದೆ ಅದಕ್ಕವ್ರು ಸಿಬಿಐ ಅಂತ ಹೇಳ್ತಾ ಇದ್ದಾರೆ

ಅಧಿಕಾರ ಮೇಲೆ ಏನ್ ಬೇಕಾದ್ರೂ ಮಾತಾಡ್ಬೋದು ಅಧಿಕಾರ ಇದ್ದಾಗ ಏನ್ ಮಾತಾಡ್ತೀವಿ ಅದು ಬಹಳ ಮುಖ್ಯ